ಸರ್ ನಮಸ್ತೆ, ನಾನು ನಂಜುಂಡಸ್ವಾಮಿ ಮಾತಾಡ್ತಾ ಇದ್ದೀನಿ. ನಮ್ಮದು ಈ ಬಯೋಟೋರಿಯಂ ಪ್ರಾಡಕ್ಟನ್ನು ತಮಗೆ ಕೊಟ್ಟಿದ್ದೀವಿ, ತಾವು ಉಪಯೋಗಿಸ್ತಾ ಇದ್ದೀರಾ. ಬಹುಶಃ ಒಂದು ಮೂರು ತಿಂಗಳಿಂದ ಉಪಯೋಗಿಸ್ತಾ ಇದ್ದೀರಿ ಸರ್ ನಮ್ಮ ಪ್ರಾಡಕ್ಟನ್ನು. ನಿಮಗೆ ಏನೇನು ಬೆನಿಫಿಟ್ಸ್ ಆಗಿದೆ ಸರ್ ಇದು ಪ್ರಾಡಕ್ಟ್ನ ಉಪಯೋಗಿಸಿದ ಮೇಲೆ? ಉಪಯೋಗಿಸೋಕೆ ಮುಂಚೆ ನಿಮ್ಮ ಆರೋಗ್ಯ ಪರಿಸ್ಥಿತಿ ಹೆಂಗಿತ್ತು, ಉಪಯೋಗಿಸಿದ ಮೇಲೆ ಏನೇನು ಉಪಯೋಗ ಆಗಿದೆ ಸರ್ ತಮಗೆ?
ಸರ್, ಈಗ ಫಸ್ಟ್ ಆಫ್ ಆಲ್ ನಮ್ದು ಮೈನ್ ಪ್ರಾಬ್ಲಮ್ಮು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇತ್ತು, acidity.
Okay okay
So gastric and acidity ತುಂಬಾ ಪ್ರಾಬ್ಲಮ್ ಕೊಡ್ತಾ ಇತ್ತು. ನಾನು ಈ ಬಯೋಟೋರಿಯಂದು ಈ ಇದು ವಾಟರ್ ಎನರ್ಜಿ ಪ್ಯಾಡ್ ಏನಿದೆ ಇದರಲ್ಲೇ ನಾನು ನೀರು ಕುಡಿತಾ ಇರೋದು.
ಓಕೆ ಓಕೆ
ಸೊ ಹಂಗಾಗಿ ಆಲ್ಮೋಸ್ಟ್ ಅಸಿಡಿಟಿ ಲೆವೆಲ್ ಹೊರಗಡೆ ಬಂದು ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆ ಆಲ್ಮೋಸ್ಟ್ ಕ್ಲಿಯರ್ ಆಗಿದೆ ಅಂತ ಅನ್ಕೋಬಹುದು.
ಓಕೆ okay ಇವಾಗ ಊಟ ತಿಂಡಿ ಮಾಡಿದ್ರೆ ಏನು ಎದೆ ಉರಿ ಬರಲ್ಲ ನಿಮಗೆ?
ಈಗೇನು ಎದೆ ಉರಿ ಬರಲ್ಲ.
ಎದೆ ಉರಿ ಬರಲ್ಲ.
ಮುಂಚೆ ಎದೆ ಉರಿ ಬರ್ತಾ ಇತ್ತು, ನೀರ್ ಕುಡಿದ್ರು ಬಾಯಾರಿಕೆ ಹತ್ರ ಇಲ್ಲ, ಒಂಥರ ಉರಿ ಉರಿ ಆಗ್ತಾ ಇತ್ತು.
ಹಾಂ, okay ಓಕೆ
ಬಟ್ ಈಗ ನಾನು ಈ ರಿಸ್ಟ್ ಬ್ಯಾಂಡ್ ಏನಿದೆ ಯಾವಾಗಲೂ ಕಟ್ಟಿರ್ತೀನಿ, ಇಲ್ಲೂ ಕಟ್ಕೋತೀನಿ.
ಓಕೆ okay
ಟೆನ್ನಿಸ್ ಎಲ್ಬೋ ಅಂತ ಪ್ರಾಬ್ಲಮ್ ಇದೆ, ಆ ಟೆನ್ನಿಸ್ ಎಲ್ಬೋ ಪ್ರಾಬ್ಲಮ್ ಇಲ್ಲಿ ಒಂಥರ ಪೇನ್ ಇರುತ್ತೆ ಯಾವಾಗಲೂ.
ಓಕೆ
ಒಂದು ಅರ್ಧ ಕೆಜಿ ಒಂದ್ ಕೆಜಿ ತೂಕ ಕೂಡ ಎತ್ತಕ್ಕಾಗೋದಿಲ್ಲ, ಆ ತರ ಸಮಸ್ಯೆ ಇದು.
ಓಕೆ ಓಕೆ
ಸೊ ಎರಡು ಕೈಗೂ ಅದೇ ಸಮಸ್ಯೆ ಇದೆ. ಈ ಕೈಗೂ ಕಟ್ಕೋತೀನಿ, ಈ ಕೈಗೂ ಕಟ್ಕೋತೀನಿ one one hour.
okay okay
So ಒಂದು ಹನ್ನೆರಡು ದಿವಸದಿಂದ ಕಟ್ಕೊಳ್ತಾ ಇದೀನಿ ಈಗ.
ಓಕೆ.
ತುಂಬಾ ಒಳ್ಳೆ ಗುಣ ಆಗ್ತಾ ಇದೆ ಚೆನ್ನಾಗಿ.
ಅಂದ್ರೆ ಇವಾಗ ಏನು ಪೇಯ್ನ್ ಇಲ್ವಾ ನಿಮಗೆ?
ಈಗ ಪೇನ್ ಇದೆ ಇನ್ನುವೇ, ಸೊ ಪೇನ್ ಕ್ಲಿಯರ್ ಆಗ್ತಾ ಇದೆ.
ಓಕೆ.
ಜೊತೆಗೆ ಇವಾಗ ನಾನು ತೂಕ ಎತ್ತೋದು ಚೆಕ್ ಮಾಡ್ಕೋತಾ ಇದೀನಿ, ತೂಕ ಎತ್ತಕ್ ಆಗ್ತಾ ಇದೆ.
ಹಾ, ಓ ತೂಕ ಎತ್ತಕ್ಕೂ ಈಸಿ ಆಗ್ತಾ ಇದೆ.
ಆರ್ ಕೆಜಿ, ಎಂಟು ಕೆಜಿ, ಹತ್ತು ಕೆಜಿ ತನಕ ತೂಕ ಎತ್ಬೋದು ಈಗ.
ಓಕೆ, ಮೊದ್ಲು ಎತ್ತಕ್ ಆಗ್ತಾ ಇಲ್ಲ, ಎತ್ತಕ್ ಆಗ್ತಾ ಇರ್ಲಿಲ್ಲ.
ಮುಂಚೆ ಒಂದ್ ಕೆಜಿ ತೂಕ ಎತ್ತಕ್ ಆಗ್ತಾ ಇರ್ಲಿಲ್ಲ.
ಓಕೆ
ಸೊ ಆ ಟೆನ್ನಿಸ್ ಎಲ್ಬೋ ಪ್ರಾಬ್ಲಮ್ ಇದ್ರೆ ಆ ತರ ಸಮಸ್ಯೆ ಇರುತ್ತೆ.
ಓಕೆ,
ಆಮೇಲೆ ಯಾವ್ದು ತೂಕ ಎತ್ತಕ್ಕಾಗಲ್ಲ ಅಂದಾಗ ನಾವ್ ಏನ್ ಕೆಲಸ ಮಾಡಕ್ಕಾಗತ್ತೆ?
ಹೌದು.
ಏನು ಮಾಡಕ್ಕಾಗಲ್ಲ.
ಓಕೆ.
ನಿದ್ದೆ ಸಮಸ್ಯೆ ಇತ್ತು.
ಹ್ಮ್ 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 ಈಗ ನಮ್ದು ಮ್ಯಾಟ್ರಸ್ ಯೂಸ್ ಮಾಡ್ತಾ ಇದ್ದೀರಾ ತಾವು?
ಏನಂತ ಹಾ ಮ್ಯಾಟ್ರಸ್ ಯೂಸ್ ಮಾಡ್ತಾ ಇದೀನಿ.
ಓಕೆ.
ನನ್ಗೇನಾಗೋದು ಅಂದ್ರೆ, ನಾನು ಮಲಗಿದ್ರೆ ನಿದ್ದೆ ಬರುತ್ತೆ, ಮಧ್ಯ ಒಂದು ಹೊತ್ತಲ್ಲಿ ಎಚ್ಚರ ಆಗ್ಬಿಡ್ತು ಅಂದ್ರೆ ಎಷ್ಟೊತ್ತಾದ್ರೂ ನಿದ್ದೆ ಬರೋದಿಲ್ಲ,
ಹ್ಮ್ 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 ಅಂದ್ರೆ ಮಧ್ಯರಾತ್ರಿಗೆ ಎಚ್ಚರ ಆಗ್ಬಿಡ್ತಾ ಇತ್ತು, ಮಧ್ಯೆ ನಿದ್ದೆ ಬರ್ತಾ ಇರ್ಲಿಲ್ಲ.
ನಿದ್ದೆ ಬರ್ತಾ ಇರಲಿಲ್ಲ.
ಇವಾಗ?
ಈಗ ಮಕ್ಳು ನಿದ್ದೆ ಮಾಡ್ದಂಗ್ ಮಾಡ್ತೀನಿ ನಾನು ಫಸ್ಟ್ ಕ್ಲಾಸ್ ಆಗಿ.
ಓ super super sir. Okay ಓಕೆ.
ಮಲಗಿದ್ರೆ ಒಳ್ಳೆ ನಿದ್ದೆ. ಆಮೇಲೆ ನಾನು ಕೆಲವ್ರಿಗೆ ಪ್ರಾಡಕ್ಟ್ಸ್ ಕೊಟ್ಟಿನಿ, ಅವ್ರಂತಾರೆ ಕೆಲವರು ಬೆಳಗಿನ ಜಾವ ಆದ್ಮೇಲೆ ನಿದ್ದೆ ಬರುತ್ತೆ ಸರ್ ಅಂತಾರೆ ಕೆಲವರು.
ಹ್ಮ್ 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 ಹ್ಮ್
ಇನ್ ಕೆಲವ್ರು ಏನಂತಾರೆ, ನನಗ್ ನಿದ್ದೆನೆ ಬರೋದಿಲ್ಲ, ಬರುತ್ತೆ ಬಂದವ್ರು ಎಚ್ಚರ ಆಗ್ಬಿಟ್ರಂತೂ ನಿದ್ದೆ ಇರಲ್ಲ ಆಮೇಲೆ, ಆ ತರ ಸಮಸ್ಯೆ ಇದೆ ಅಂತ ಹೇಳ್ತಾರೆ.
ಓಕೆ
ಅಂತವ್ರಿಗೆಲ್ಲ ಪ್ರಾಡಕ್ಟ್ ಕೊಟ್ಟು ಒಳ್ಳೆ ರಿಸಲ್ಟ್ ಸಿಕ್ಕಿದೆ.
ಓಕೆ
ಈವನ್ ಸ್ಟ್ರೋಕ್ ಪೇಷಂಟ್ಗೆ ಕೊಟ್ಟು, ಆಮೇಲೆ ಫ್ರೋಸನ್ ಶೋಲ್ಡರ್, ನನಗೆ ಕೈ ನೋವಿತ್ತು, ಫ್ರೋಸನ್ ಶೋಲ್ಡರ್ ಇತ್ತು, ಕೈ ಎತ್ತಕ್ ಆಗ್ತಾ ಇರಲಿಲ್ಲ.
ಓಕೆ. ಹ್ಮ್
ಇವಾಗ ಆರಾಮಾಗಿ ಕೈ ಎತ್ಬೋದು, ಆ ತರ ಆಗಿದೆ.
ಹ್ಮ್ ಓ ಸೂಪರ್. ಹ್ಮ್ ಹ್ಮ್ ಹ್ಮ್
ಸೊ ತುಂಬಾ ಹಲವಾರು ಮಂಡಿ ನೋವು, ಮಂಡಿ ನೋವು ಇತ್ತು, ಒಂದು ಮೂರು ವರ್ಷದಿಂದ ಮಂಡಿ ನೋವಿತ್ತು.
ಓಕೆ. ಹ್ಮ್
ಈಗ ತ್ರೀ ಮಂತ್ಸ್ ಇಂದ ಆಗ್ತಾ ಇರೋದ್ರಿಂದ ನಂಗೆ ಫಿಫ್ಟಿ ಪರ್ಸೆಂಟ್ ಗುಣ ಆಗಿದೆ ಈಗ.
ಹ್ಮ್ ಏನು ಮಂಡಿ ನೋವೆಲ್ಲ ಏನು ಬರಲ್ಲ ಆ ಥರ?
ಮಂಡಿ ನೋವು ತರ ಏನಿಲ್ಲ.
ಓಕೆ.
ಆಮೇಲೆ ಕೂತ್ಕೊಳಕ್ ಆಗ್ತಾ ಇರಲಿಲ್ಲ ಕೆಳಗಡೆ, ಇವಾಗ ಕೂತ್ಕೋಬಹುದು ಕೆಳಗಡೆ ಪದ್ಮಾಸನ ಹಾಕೊಂಡು.
ಓ, ಅಂದ್ರೆ ಹಿಂದೆ ಹಿಂದೆ ಚಕ್ರಮಟ್ಟೆ ಹಾಕಿ ಕೂರಕ್ ಆಗ್ತಿರ್ಲಿಲ್ಲ ನಿಮಗೆ, ಕಷ್ಟ ಆಗ್ತಾ ಇತ್ತು.
ಹಾ, ಕೂರಕ್ ಆಗ್ತಾ ಇರಲಿಲ್ಲ, ತುಂಬಾ ಕಷ್ಟ ಆಗೋದು.
ಇವಾಗ ಊಟ ಮಾಡ್ಬೇಕಾದ್ರೆ ಚಕ್ರಮಟ್ಟೆ ಹಾಕಿ ಕೂರ್ಬೋದು, ಪದ್ಮಾಸನದಲ್ಲೇ ಕೂತ್ಕೋಬೋದು ತಾವು.
ಓ, ಆರಾಮಾಗಿ ಕೂತ್ಕೊಂಡು ಊಟ ಮಾಡ್ಬೋದು. ಓ, ಕೂತ್ಕೋಬಹುದು.
ಓಕೆ, ತಮ್ಮ ಮನೇಲಿ ಯಾರ್ಯಾರು ಉಪಯೋಗಿಸ್ತಾ ಇದ್ದೀರಾ ಸರ್ ಈ ಪ್ರಾಡಕ್ಟ್ ಅನ್ನ?
ನಾನು, ನನ್ನ ವೈಫು, ನಮ್ಮ father.
ಹ್ಮ್.
Father ninety nine years ಈಗ, ತೊಂಬತ್ತೊಂಬತ್ತು ವರ್ಷ.
ಓ, ತೊಂಬತ್ತೊಂಬತ್ತು ವರ್ಷ ಆರೋಗ್ಯವಾಗಿದ್ದಾರೆ, ಯಾವುದೇ ಬಿ ಪಿ ಶುಗರ್ ಏನಿಲ್ಲ.
ಓ, ಆರೋಗ್ಯವಾಗಿದ್ದಾರೆ. ಬಿ ಪಿ ಇಲ್ಲ, ಶುಗರ್ ಇಲ್ಲ ಅವ್ರಿಗೆ.
ಒಳ್ಳೇದು.
ಅವರು ಇದನ್ನು ಉಪಯೋಗಿಸ್ತಾ ಇದ್ದಾರೆ, ಫಸ್ಟ್ ಕ್ಲಾಸ್ ಆಗಿ ಆರಾಮವಾಗಿದ್ದಾರೆ.
ಓಕೆ.
ಸೊ ಆಮೇಲೆ ನಮ್ಮ ಮಗ ಆಕ್ಚುಲಿ ಅವನು ಇದನ್ನು ಉಪಯೋಗಿಸಿ ಚೆನ್ನಾಗಿ ಚೆನ್ನಾಗಿದೆ ಚೆನ್ನಾಗಿ ಬೆಲ್ಟ್ ಎಲ್ಲ ಯೂಸ್ ಮಾಡ್ತಾನೆ ಅವನು.
ಹ್ಮ್ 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 ಅಂದ್ರೆ ಬೆಲ್ಟ್ ಎಲ್ಲ ಯೂಸ್ ಮಾಡ್ತಾನೆ, ನೀರು ಕುಡಿತಾನೆ ಅವನೇ ಯಾವಾಗ್ಲೂ ಕೂಡ.
ನೀರು, ವಾಟರ್ ಎನರ್ಜಿ ಪ್ಯಾಡ್ ನೀರು ಕುಡಿತಾನೆ.
ಓಕೆ ಸರ್, ಈ ಪ್ರಾಡಕ್ಟ್ ಅನ್ನ, ಈ ಬಯೋಟೋರಿಯಂ ಪ್ರಾಡಕ್ಟ್ ಅನ್ನ ಉಪಯೋಗಿಸ್ತಕ್ಕಂಥ ಜನಗಳಿಗೆ ತಾವು ಏನ್ ಹೇಳಕ್ ಬಯಸ್ತೀರಾ ಸರ್?
ಸೊ ಸರ್, ಎಲ್ಲರೂ ಈ ಪ್ರಾಡಕ್ಟ್ ಇದರಲ್ಲಿ ಯಾವುದೇ ತರ ನಾವು ಇಂಟೇಕ್ ಇಲ್ಲ. First Of all ಯಾವುದು ಪೇನ್ ಇಲ್ಲ, ಇರೋ ಪೇನ್ ರಿಲೀವ್ ಮಾಡುತ್ತೆ.
okay. ಹ್ಮ್ ಹ್ಮ್ ಓಕೆ
ಕಂಪ್ಲೀಟ್ ಬಾಡಿ ಪೇನ್ ಇಲ್ವೇ ಇಲ್ಲ ನಂಗೆ. ಎಲ್ಲ ಎಷ್ಟು ಚೆನ್ನಾಗಿದೆ ಅಂದ್ರೆ ಮ್ಯಾಟ್ರಸ್ ಹಾಕೊಂಡ್ ಮಲಗೋದು, ಪಿಲ್ಲೋ ಪ್ಯಾಡ್ ಇರುತ್ತೆ, ಒಳ್ಳೆ ರಿಲೀಫ್ ಸಿಗ್ತಾ ಇದೆ.
ಓಕೆ ಓಕೆ ಈ ಪ್ರಾಡಕ್ಟ್ ಅನ್ನ ಉಪಯೋಗಿಸಿ ನಿಮ್ ಕುಟುಂಬ ಪರಿಪೂರ್ಣವಾಗಿ ಆರೋಗ್ಯವಾಗಿದ್ದೀರಲ್ವಾ, ನೆಕ್ಸ್ಟ್ ಏನ್ ಮಾಡ್ಬೇಕು, ಎಷ್ಟು ಜನಕ್ಕೆ ಆರೋಗ್ಯ ಕೊಡ್ಬೇಕು ಅಂತ ಅನ್ಸುತ್ತೆ ಸರ್ ತಮಗೆ?
ಹಾ, ಎಲ್ರಿಗೂ ಆರೋಗ್ಯ ಕೊಡ್ಬೇಕು ಸರ್. ಇವತ್ತು ಎಲ್ಲರಿಗೂ ಆರೋಗ್ಯ ಸಮಸ್ಯೆ ಇದ್ದೇ ಇದೆ. ಇವತ್ತು ಟಿವಿನಲ್ಲಿ ಮೊನ್ನೆ ಬಂತು ನೋಡಿ, ಆ ಹಾರ್ಟ್ ಅಟ್ಯಾಕ್, ಇದು ಕರೋನಾದ ಇಂಜೆಕ್ಷನ್ ಎಲ್ಲ ಕೊಟ್ಮೇಲೆ ಹಾರ್ಟ್ ಅಟ್ಯಾಕ್ ರೇಟ್ ಜಾಸ್ತಿ ಆಗಿದೆ ಅಂತ.
ಹ್ಮ್ ಹ್ಮ್ ಹ್ಮ್
ಇದು ನಮ್ಮ ಪ್ರಾಡಕ್ಟ್ ಏನ್ ಮಾಡುತ್ತೆ ಅಂದ್ರೆ ಬ್ಲಡ್ ಸರ್ಕ್ಯುಲೇಷನ್ ನ ಜಾಸ್ತಿ ಮಾಡಿ ಚೆನ್ನಾಗಿ ಮಾಡಿ ಆಮೇಲೆ ಆಕ್ಸಿಜನ್ ಲೆವೆಲ್ ನ ಜಾಸ್ತಿ ಮಾಡ್ಕೊಡುತ್ತೆ.
ಹ್ಮ್ ಓಕೆ ಓಕೆ
ಸೊ ಹಂಗಾಗಿ ಎಲ್ಲರಿಗೂ ಈ ಪ್ರಾಡಕ್ಟ್ ಬೇಕೇ ಬೇಕು.
ಓಕೆ
ಯಾರೆಲ್ಲ ಕರೋನಾ ಇಂಜೆಕ್ಷನ್ ತಗೊಂಡಿದ್ದಾರೆ ಇವತ್ತು, ಪ್ರತಿಯೊಬ್ಬರಿಗೂ ಪ್ರಾಡಕ್ಟ್ ಬೇಕು, ಎಲ್ಲರಿಗೂ ಬೇಕು ಈ ಪ್ರಾಡಕ್ಟ್.
ಅಂದ್ರೆ ಪ್ರತಿಯೊಬ್ರು ಈ ಪ್ರಾಡಕ್ಟ್ ಅನ್ನ ಉಪಯೋಗಿಸಿ ಅಂತ ಹೇಳ್ತೀರಾ? ಓಕೆ, ಒಳ್ಳೇದಾಗ್ಲಿ ಸರ್. Thank you sir. ಈ ಪ್ರಾಡಕ್ಟ್ ಅನ್ನ ಉಪಯೋಗಿಸಿ, ಈ ಬಯೋಟೋರಿಯಂ ಪ್ರಾಡಕ್ಟ್ ಅನ್ನ ತಾವು ಆರೋಗ್ಯವಾಗಿದ್ದೀರಾ, ತಮ್ಮ ಕುಟುಂಬ ಆರೋಗ್ಯವಾಗಿದೆ, ತಮಗೆ ಒಳ್ಳೇದಾಗ್ಲಿ sir.
Thank you sir.
Thank you.